ಮಿಣ ಮಿಣ, ಡಾಮ್ ಡೂಮ್, ಓಕೆ, ಟಸ್ ಪುಸ್ ಕೊಯ್ ಕೊಟಾರ್ ಅಂತ ಹೇಳ್ತಿದ್ವಿ. ಯಾರಾದ್ರೂ ಏನಾದ್ರೂ ಗ್ಯಾಸ್ ರಿಲೀಸ್ ಮಾಡಿದ್ರೆ ಊಸ್ ಯಾರ್ ಬಿಟ್ರು ಅಂತ ಫೈಂಡ್ ಔಟ್ ಮಾಡ್ಬೇಕಾದ್ರೆ ಈ ಪೊಯಮ್ನ ತಗೊಂಡು ಫನ್ನಿ ರೀತಿಲಿ ಯೂಸ್ ಮಾಡ್ತಾ ಇದ್ವಿ. ಸೊ ಅದ್ರ ಅರ್ಥ ಇಲ್ಲಿ ನಮ್ಗೆ ಏನು ಅಂತ ಅಂತ ಹೇಳಿದ್ರೆ, ಓಕೆ, ಸೊ ಅದೊಂಥರ ತುಂಬಾ ನಾಟಿ ನಾಟಿಯಾಗಿ ಅದನ್ನ ನಾವು ಹೇಳ್ಕೊಳ್ತಾ ಇದ್ವಿ. ಸೊ ಅದ್ರ ಅರ್ಥ ಏನು ಅಂತ ಹೇಳಿದ್ರೆ, ಭೂಮಿ ಮೇಲೆ ಮನುಷ್ಯನ ಜೀವನದ ಘಟ್ಟಗಳನ್ನ ಆ ಪದ್ಯ ಹೇಳ್ತಾ ಇತ್ತು. ಅಂದ್ರೆ ನಾವು ಹಾಸ್ಯವಾಗಿ ತಗೊಂಡ್ರೆ ಹಾಸ್ಯವಾಗೇ ತಗೊಳ್ತೀವಿ, ಸೀರಿಯಸ್ ಆಗಿ ತಗೊಂಡ್ರೆ ನಮ್ ಜೀವನದಲ್ಲಿ ಎಂತೆಂತ ಅರ್ಥಗಳು ಇರುತ್ತೆ ಅನ್ನೋದಕ್ಕೆ ಅಂತ ಹೇಳಿದ್ರೆ, ಅವಲಕ್ಕಿ ಮೊದಲನೇ ವರ್ಡ್ ಅವಲಕ್ಕಿ ಅಲ್ವಾ? ಅಂದ್ರೆ ಮನುಷ್ಯನ ಬಾಲ್ಯ, ಅಂದ್ರೆ ಅವನ್ ಬಾಲ್ಯದಲ್ಲಿ ಅವನು ಅವಲಕ್ಕಿ ತಿಂತಾನೆ. ಪವಲಕ್ಕಿ ಅಂದ್ರೆ ದೊಡ್ಡವನಾದ್ಮೇಲೆ ಅವನು ಪಾವಕ್ಕಿ ಅನ್ನವನ್ನ ತಿಂತಾನೆ. ಕಾಂಚನ ಅಂತ ಹೇಳಿದ್ರೆ ಯೌವನದಲ್ಲಿ ಅವನು ಕೆಲ್ಸಕ್ ಸೇರಿದ್ಮೇಲೆ ಅವನಿಗೆ ದುಡ್ಡು ಬರುತ್ತೆ. ಕಾಂಚನ ಅಂತ ಹೇಳಿದ್ರೆ ದುಡ್ಡು ಅಂತ. ಓಕೆ, ದುಡ್ಡು ಕೈಯಲ್ಲಿ ಓಡಾಡುತ್ತೆ. ಮಿಣ ಮಿಣ ಅಂತ ಹೇಳಿದ್ರೆ ಕೆಲಸ, ದುಡ್ಡು ಎಲ್ಲ ಇರುವಾಗ ಅವನ್ ಜೀವನದಲ್ಲೂ ಮಿಣ ಮಿಣ, ಲಕ ಲಕ ಅಂತೀವಲ್ಲ ಹಾಗೆ ಹ್ಮ್ ಹೊಳಿತಾ ಇರತ್ತೆ. ಹಾಗೆ ಇನ್ನೊಂದ್ ಯಾವ್ದು ಡಾಮ್ ಡೂಮ್, ಆಮೇಲೆ ಏನಾಗತ್ತೆ ದಾಮ್ ದಾಮ್ ಅಂತ ಹೇಳ್ಬಿಟ್ಟು ಅವನ ಮದ್ವೆ ಕೂಡ ಆಗತ್ತೆ. ಓಕೆ, ಟಸ್ ಪುಸ್ ಅಂದ್ರೆ ಮದ್ವೆ ಆಗಿ ಮಕ್ಳಾದ ನಂತರ ವೈಯಕ್ತಿಕ ಜೀವನದಲ್ಲಿ ಅಯ್ಯೋ ಎಲ್ಲ ಇಷ್ಟೇನಾ, ಟಸ್ ಪುಸ್. ಯಾಕಂದ್ರೆ ಮಕ್ಕಳು ಆ ಹೇಳೋ ಅಂದ್ರೆ ಏನು ಎಲ್ಲ ಒಂದ್ ರೀತಿ ನಮ್ಗೆ ಅನ್ಸಿರುತ್ತೆ ಆಲ್ರೆಡಿ. ಓಕೆ, ಮಕ್ಳಾಗ್ತಾರೆ, ಮಕ್ಳಿಗ್ ಮಕ್ಳಾಗ್ತಾರೆ, ಅವ್ರಿಗ್ ಮದ್ವೆ ಆಗತ್ತೆ, ಆಮೇಲೆ ಲೈಫ್ ಇಷ್ಟೇನಾ ಅನ್ಸುತ್ತೆ. ಕೊಯ್ ಕೊಟ್ಟರ್ ಕೊನೆಗೆ ಏನಾಗತ್ತೆ, ಒಂದ್ ದಿವ್ಸ ಅವನಿಗೆ ಮರಣ ಬರುತ್ತೆ. ಓಕೆ, ಈ ತರ ಒಂದು ಮನುಷ್ಯನ ವ್ಯಕ್ತಿಯ ಸಾರವನ್ನ ಸಂಪೂರ್ಣವಾಗಿ ಆ ಒಂದು ಪದ್ಯ ಹೇಳುತ್ತೆ. ಓಕೆ, ಹಾಗಾಗಿ ನಾವು ಯಾವುದೇ ಒಂದು ನಾವು ಫನ್ನಿಯಾಗಿ ತಗೊಂಡಿರ್ತೀವಿ ಆ ಪೊಯ ಪೊಯಮನ್ನ, ಆದ್ರೆ ಅದು ಜೀವನಕ್ಕೆ ಎಂತಹ ಒಂದು ಸಾರವನ್ನ ನೀಡುತ್ತೆ ಅಂದ್ರೆ ನೋಡಿ, ಇವತ್ತು ನೀವು ಇದನ್ನ ಅರ್ಥ ಮಾಡ್ಕೊಳ್ಳಿ. ಗೊತ್ತಾಯ್ತಲ್ಲ? ಅವಲಕ್ಕಿ, ಪವಲಕ್ಕಿ, ಕಾಂಚನ, ಮಿಣಮಿಣ. ದುಡ್ಡು ಬಂದ್ರೆ ಅವನ್ ಜೀವನವೇ ಮಿಣಮಿಣ ಅಲ್ವಾ? ಒಂದ್ ಕಡೆ ಕೆಲ್ಸ, ಒಂದ್ ಕಡೆ ದುಡ್ಡು, ಕಾಂಚನ, ಮಿಣಮಿಣ, ಪೈ ಕೊಟಾರ್, ಅವ್ನ್ ಯಾವ ರೀತಿ ಅವನ ಲೈಫು ಮುಗಿಯುತ್ತೆ ಅಂತ. ಹಾಗೆ ಯಾವುದೇ ಒಂದು ಸಣ್ಣ ಪುಟ್ಟ ಸ್ಕೂಲ್ ಡೇಸ್ನಲ್ಲಿ ನಾವೇನ್ ಕಲಿತೀವಲ್ಲ ಅದಕ್ಕೆಲ್ಲ ಬಹಳ ಬಹಳ ಸಾರಾಂಶಗಳಿರುತ್ತೆ ಜೀವನದಲ್ಲಿ. ಹ್ಮ್ right, take shavasana. God bless you all.